ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹರಿಹರಪುರ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸಂಚಿಕೆ ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ನಿರ್ದೇಶಕ ಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಮತ್ತೊಂದು ಚಿತ್ರ ಅಮೃತ ಘಳಿಗೆ, ಅದನ್ನು ಕುರಿತಂತೆ ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ತಮ್ಮ ಮಹತ್ವಾಕಾಂಕ್ಷೆಯ ರಂಗನಾಯಕಿ ಚಿತ್ರವನ್ನು ತೆರೆಯ ಮೇಲೆ ಮೆರೆಸಲು ಹೋಗಿ ಆರ್ಥಿಕವಾಗಿ ಸೋಲನ್ನು ಅನುಭವಿಸಿದಂಥ ಪುಟ್ಟಣ್ಣ ಕಣಗಾಲ್ ಅವರು ಆರತಿಯವರಿಂದಲೂ ದೂರವಾಗಿ ಅದರ ನಂತರ ಮತ್ತೆ ಮೇಲೆದ್ದು ಬಂದು ಮಾನಸ ಸರೋವರದಲ್ಲಿ ಮಿಂದೆದ್ದು ಒಂದು ಯಶಸ್ಸನ್ನು ಕಾಣ್ತಾರೆ. ಅದಾದ ಮೇಲೆ ಒಂದು ಹೊಸ ಪ್ರಯತ್ನವಾಗಿ ಧರಣಿ ಮಂಡಲ ಮಧ್ಯದೊಳಗೆ ಪ್ರಯತ್ನ ಮುಂದುವರಿಸ್ತಾರೆ. ಆದರೆ ಅಲ್ಲಿ ಕೂಡ ಮತ್ತೆ ಎಡವಿ ಬೀಳ್ತಾರೆ. ಅದಾದ ಮೇಲೆ ಒಂದು ಗೆಲುವಿನ ನಿರೀಕ್ಷೆಯಲ್ಲಿ ಒಂದು ಅಮೃತ ಘಳಿಗೆಯನ್ನು ತೆರೆಗೆ ತರ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸುಧಾ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂದಿದ್ದಂಥ ದೊಡ್ಡೇರಿ ವೆಂಕಟಗಿರಿರಾವ್ ಅವರ ಅವಧಾನ ಕಾದಂಬರಿಯನ್ನು ಆಧರಿಸಿ ಈ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಇದಕ್ಕೆ ಅಮೃತ ಘಳಿಗೆ ಎನ್ನುವ ಒಂದು ಸುಂದರವಾದ ಟೈಟಲನ್ನು ಇಡ್ತಾರೆ. ಧರಣಿ ಮಂಡಲ ಮಧ್ಯದೊಳಗೆ ಚಿತ್ರವನ್ನು ಮಿತ್ರವೃಂದ ಲಾಂಛನದಲ್ಲಿ ತಾವೂ ಒಬ್ಬ ನಿರ್ಮಾಪಕರಾಗಿ ತೆರೆಗೆ ತಂದರೂ ಸಹ ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಪುಟ್ಟಣ್ಣನವರು ಆರ್ಥಿಕವಾಗಿ ಬಹಳ ಒಂದು ಹೀನಾಯವಾದ ಸ್ಥಿತಿಯಲ್ಲಿರ್ತಾರೆ. ಆ ಒಂದು ಸ್ಥಿತಿಯಲ್ಲಿದ್ದಾಗ ಅವರ ತಾಯಿ ಸುಬ್ಬಮ್ಮನವರು ಮರಣ ಹೊಂದುತ್ತಾರೆ. ತಮಗೆ ನಾಟಕ ರಂಗದಲ್ಲಿ ಭವಿಷ್ಯವನ್ನು ಅರಸುವುದಕ್ಕೆ ಬೆನ್ನೆಲುಬಾಗಿ ನಿಂತಹ ಮಾತೃಶ್ರೀಯವರ ನಿರ್ಗಮನ ಪುಟ್ಟಣ್ಣನವರಿಗೆ ನುಂಗಲಾರದ ತುತ್ತಾಗಿರುತ್ತೆ. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಆಕೆಯ ಅಂತ್ಯ ಸಂಸ್ಕಾರವನ್ನು ಮಾಡೋದಕ್ಕೆ ಕೂಡ ಅವರಲ್ಲಿ ಹಣ ಇರಲಿಲ್ಲ. ಆ ಹೊತ್ತಿನಲ್ಲಿ ಒಬ್ಬ ನಿರ್ಮಾಪಕರು ಅವರ ಬಳಿ ಬಂದು ಒಂದು ಚಿತ್ರ ಮಾಡಿಕೊಡುವಂತೆ ಕೇಳಿದಾಗ ಅದಕ್ಕೆ ಒಂದು ಮುಂಗಡ ಹಣವನ್ನು ತಗೊಂಡು ತಮ್ಮ ತಾಯಿಯವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಹಿಂದಿನ ಸಂಚಿಕೆಯಲ್ಲಿ ಈ ವಿಚಾರವಾಗಿ ಪ್ರಸ್ತಾಪವನ್ನು ಮಾಡಿದ್ದೀನಿ. ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಅಮೃತಘಳಿಗೆ ಚಿತ್ರವನ್ನು ತಮ್ಮ ತಾಯಿಯವರಿಗೆ ಪುಟ್ಟಣ್ಣನವರು ಅರ್ಪಣೆ ಮಾಡ್ತಾರೆ. ಅಮೃತಘಳಿಗೆ ಒಂದು ಬಹಳ ಸೂಕ್ಷ್ಮವಾದಂಥ ಕತೆ. ಮಧು ಹಾಗೂ ಮನು, ಒಬ್ಬ ಬಡವ ಒಬ್ಬ ಶ್ರೀಮಂತ, ಇಬ್ಬರೂ ಪ್ರಾಣ ಸ್ನೇಹಿತರು, ಒಬ್ಬರಿಗೊಬ್ಬರು ಪ್ರಾಣ ಕೊಡುವಷ್ಟು ಸ್ನೇಹಿತರು. ಮಧುವಿನ ಪಾತ್ರಕ್ಕಾಗಿ ಒಂದು ಹೊಸ ಮುಖವನ್ನು ಅರಸ್ತಾ ಇರ್ತಾರೆ. ಮನುವಿನ ಪಾತ್ರವನ್ನು ಅದಾಗಲೇ ತಮ್ಮ ಒಬ್ಬ ನೆಚ್ಚಿನ ಕಲಾವಿದ ramakrishna ಅವರಿಗೆ ಕೊಡ ಮಾಡಿರ್ತಾರೆ. ಹಾಗೂ ರೇಣುಕಾ ಎನ್ನುವ ನಾಯಕಿಯ ಪಾತ್ರಕ್ಕೆ ಆಗ ತಮ್ಮ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಂಥ padmavasanthi ಅವರನ್ನೇ ಆಯ್ಕೆ ಮಾಡಿರ್ತಾರೆ. ಈ ಮಧುವಿನ ಪಾತ್ರಕ್ಕಾಗಿ ಅನೇಕರನ್ನು ಸಂಪರ್ಕ ಮಾಡಿ ಕೊನೆಗೆ ಬಿ ಎಂ ಎಸ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಂಥ sridhar ಎನ್ನುವ ಯುವಕನನ್ನು ಈ ಒಂದು ಪಾತ್ರಕ್ಕೆ ಆಯ್ಕೆ ಮಾಡ್ತಾರೆ. sridhar ಅವರು ಒಬ್ಬ ನೃತ್ಯಪಟು ಕೂಡ ಆಗಿರ್ತಾರೆ. ಪುಟ್ಟಣ್ಣನವರಿಗೆ ತಮ್ಮ ಕಥೆಗೆ ಎಂಥ ಕಲಾವಿದರು ಬೇಕು, ಯಾರಿಂದ ತಾವು ಕೆಲಸವನ್ನು ತೆಗಿಬೋದು ಅನ್ನುವಂಥ ಒಂದು ಸ್ಪಷ್ಟವಾದ ಕಲ್ಪನೆ ಇರುತ್ತೆ. ಹಾಗಾಗಿ ಅವರು ಬೆಳ್ಳಿ ತೆರೆಗೆ ತಂದಂಥ Vishnuvardhan ಅವರು, Ambarish ಅವರು, ಜೈ ಜಗದೀಶ್ ಅವರು, ಹೀಗೆ ಅನೇಕ ನಾಯಕರು ದೊಡ್ಡ ಯಶಸ್ಸನ್ನು ಕಂಡಿರುವಂಥ ಉದಾಹರಣೆ ಇದೆ. ಆ ಒಂದು ಪಟ್ಟಿಯಲ್ಲಿ ಕೊನೆಯದಾಗಿ ನಾವು ಕಾಣಬಹುದಾದ ಒಂದು ಹೆಸರು sridhar ಅವರದ್ದು. ಮೊದಲಿಗೆ ಈ ಒಂದು ಪ್ರಸ್ತಾಪವನ್ನು ಕೇಳಿದ sridhar ಅವರು ಒಂದಿಷ್ಟು ಹಿಂಜರಿತಾರೆ. ಯಾಕೆಂದರೆ ವಿದ್ಯಾಭ್ಯಾಸ ಮುಖ್ಯವಾಗಿರುತ್ತೆ, ಜೊತೆಗೆ ಅವರಿಗೆ ನರ್ತನದಲ್ಲೂ ಅಪಾರವಾದ ಆಸಕ್ತಿ ಇರುತ್ತೆ. ಈ ಎರಡು ಕ್ಷೇತ್ರಗಳನ್ನು ಬಿಟ್ಟು ಮತ್ತೊಂದಕ್ಕೆ ದಾಟಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಒಂದು ದ್ವಂದ್ವ ಅವರಲ್ಲಿರುತ್ತೆ. ಆದರೆ ಪುಟ್ಟಣ್ಣನವರು ನನ್ನ ಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಜನ ಕಾಯ್ತಾ ಇರ್ತಾರೆ, ಅಂಥದ್ರಲ್ಲಿ ನೀವು ಬೇಡ ಅಂತಿರಲ್ಲ, ನಾನು ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿ ಅವರನ್ನು ನಾಯಕನ ಪಾತ್ರಕ್ಕೆ ಆಯ್ಕೆ ಮಾಡ್ತಾರೆ. ಆ ಒಂದು ನಂಬಿಕೆಯನ್ನು sridhar ಅವರು ಕೂಡ ಉಳಿಸ್ಕೋತಾರೆ. ಮುಂದೆ ಆ ಒಂದು ಚಿತ್ರವೇ ಅಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಸಹ ಚಾಲ್ತಿಯಲ್ಲಿರುವಂಥ ಒಬ್ಬ ಕಲಾವಿದರಾಗಿ ರೂಪುಗೊಳ್ತಾರೆ. ಇದಲ್ಲದೆ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದಂಥ ಪೋಷಕ ಕಲಾವಿದೆ ಉಮಾಶ್ರೀ ಅವರು, ಅವರೂ ಸಹ ಈ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಅಭಿನಯ ವಿಭಾಗವನ್ನು ಬಿಟ್ಟು ಬೇರೆ ವಿಭಾಗಗಳತ್ತ ಬಂದರೆ ಅಚ್ಚ ಕನ್ನಡದ ಹುಡುಗಿ ಬಿ ಆರ್ ಛಾಯಾ ಅವರಿಗೆ, ಬಿ ಎಸ್ ಎನ್ ಎಲ್ನಲ್ಲಿ ಉದ್ಯೋಗಿಯಾಗಿದ್ದಂಥ ಬಿ ಆರ್ ಛಾಯಾ ಅವರಿಗೆ ಈ ಚಿತ್ರದ ಒಂದು ಸುಂದರವಾದ ಗೀತೆಯನ್ನು ಹಾಡುವ ಅವಕಾಶವನ್ನು ಕೊಟ್ಟು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಪ್ರತಿಭಾನ್ವಿತ ಗಾಯಕಿಯನ್ನು ಅರ್ಪಣೆ ಮಾಡಿದ್ದು ಪುಟ್ಟಣ್ಣನವರ ಹೆಗ್ಗಳಿಕೆ. ಸಾಗರದ ಸುತ್ತಮುತ್ತ ಶ್ರೀಧರ ಸ್ವಾಮಿಗಳ ವರದಹಳ್ಳಿಯ ಆಶ್ರಮದ ಒಂದು ಪರಿಸರದಲ್ಲಿ ಚಿತ್ರೀಕರಣ ನಡೆದಂಥ ಒಂದು ಚಿತ್ರ ಅಮೃತ ಘಳಿಗೆ. ಒಂದು ಅಣೆಕಟ್ಟಿನ ನಿರ್ಮಾಣದಿಂದಾಗಿ ಒಂದು ಹಳ್ಳಿಯೇ ಮುಳುಗಡೆಯಾಗುತ್ತೆ. ಅವರಿಗೆಲ್ಲ ಬೇರೆ ಒಂದು ಸ್ಥಳದಲ್ಲಿ ವಸತಿಯನ್ನು ಕಲ್ಪಿಸಿರ್ತಾರೆ. ಅಂಥದ್ದೊಂದು ಹೊಸಗದ್ದೆ ಎನ್ನುವ ಪ್ರದೇಶದಲ್ಲಿ ನಡೆಯುವಂಥ ಒಂದು ಕಥೆ, ಪುಟ್ಟ ಹಳ್ಳಿಯಲ್ಲಿ ನಡೆಯುವಂಥ ಒಂದು ಕಥೆ. ಅಲ್ಲಿ ಮಧು ಒಬ್ಬ ಬಡ ಕುಟುಂಬದಿಂದ ಬಂದಂಥ ಯುವಕ, ಮನು ಹೆಗಡೆಯವರ ಮನೆಯಲ್ಲಿ ಜನಿಸಿದಂಥ ಒಬ್ಬ ಶ್ರೀಮಂತ ಯುವಕ. ಇಬ್ಬರೂ ಪ್ರಾಣ ಸ್ನೇಹಿತರು. ಈ ಇಬ್ಬರು ಕಾಲೇಜಿಗೆ ಹೋಗ್ತಾ ಇರ್ತಾರೆ. ಆ ಕಾಲೇಜಿಗೆ ಹೊಸದಾಗಿ ಸೇರ್ಪಡೆಯಾದಂಥ ಒಬ್ಬ ಬಡ ಹುಡುಗಿ ರೇಣುಕಾ ಪದ್ಮಾವಾಸಂತಿಯವರು, ಅವರಿಗೂ ಹಾಗೂ ramakrishna ಅವರಿಗೂ ಪ್ರೇಮಾಂಕುರವಾಗುತ್ತೆ. ಆ ಇಬ್ಬರ ಪ್ರೇಮವನ್ನು ಪೋಷಿಸುವ ಸಲುವಾಗಿ, ತನ್ನ ಪ್ರಾಣ ಮಿತ್ರನ ಸಲುವಾಗಿ ಮಧು ಮೇಘದೂತನ ಕೆಲಸವನ್ನು ಮಾಡ್ತಾನೆ. ಅಂದರೆ ಆ ಇಬ್ಬರ ಪ್ರೇಮವನ್ನು ಬೆಳೆಸೋದಕ್ಕೆ, ಸರಿಯಾದ ದಾರಿಯಲ್ಲಿ ಹೋಗೋದಕ್ಕೆ ತಾನು ಏನೆಲ್ಲ ಸಹಕಾರವನ್ನು ನೀಡಬಹುದೋ ಅದೆಲ್ಲವನ್ನೂ ಮಿತ್ರನಿಗೆ ನೀಡ್ತಾ ಹೋಗ್ತಾನೆ. ಹೀಗೆ ರೇಣುಕಾ ಹಾಗೂ ಮನುವಿನ ಪ್ರೇಮ ಪ್ರಕರಣ ಮುಂದುವರಿತಾ ಇರುತ್ತೆ. ಈ ಮಧ್ಯದಲ್ಲಿ ಒಂದು ಸಂದರ್ಭದಲ್ಲಿ ರೇಣುಕಾ ಮನೆಗೆ ಭೇಟಿ ಕೊಟ್ಟ ಮನು ಅಲ್ಲಿ ಆಕೆಯ ತಂದೆ ತಾಯಿಗಳು ಇಬ್ಬರೂ ತುರ್ತು ಕೆಲಸದ ಮೇಲೆ ಪಟ್ಟಣಕ್ಕೆ ಹೋಗಿದ್ದರಿಂದಾಗಿ ಒಂದು ಏಕಾಂತ ಆತನಿಗೆ ಲಭಿಸುತ್ತೆ. ಅಲ್ಲಿ ಆ ಇಬ್ಬರು ಮೈಮರೆತು ಒಂದಾಗುವ ಮೂಲಕ ಅವರ ಪ್ರೇಮ ಪ್ರಕರಣಕ್ಕೆ ಹೊಸದೊಂದು ಆಯಾಮ ಸಿಗತ್ತೆ. ಅಂದರೆ ದೈಹಿಕವಾಗಿ ಇಬ್ಬರು ಪ್ರಕೃತಿ ನಿಯಮದಂತೆ ಒಂದಾಗಿ ಬಿಡ್ತಾರೆ, ಆದರೆ ಮದುವೆ ಎನ್ನುವ ಬಂಧನಕ್ಕೆ ಇನ್ನೂ ಸಿಲುಕಿರೋದಿಲ್ಲ. ಇದೇ ಸಂದರ್ಭದಲ್ಲಿ ಕಾಕತಾಳೀಯವಾಗಿ ವೈದ್ಯ ಶಿಕ್ಷಣವನ್ನು ಪಡೆಯುವ ಸಲುವಾಗಿ ಮನು ಊರನ್ನು ಬಿಟ್ಟು ಹೋಗಬೇಕಾಗತ್ತೆ. ಐದು ವರ್ಷಗಳ ದೀರ್ಘಾವಧಿಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಆದರೆ ಯಾವತ್ತೂ ನಿನ್ನ ಕೈ ಬಿಡಲ್ಲ, ನಾನು ಬಂದು ನಿನ್ನನ್ನು ಮದುವೆ ಆಗ್ತೀನಿ ಅನ್ನುವ ಒಂದು ಭರವಸೆಯನ್ನು ಕೊಟ್ಟು ಆತ ಬೆಂಗಳೂರಿಗೆ ಹೋಗ್ತಾನೆ. ಆದರೆ ಬೆಂಗಳೂರಿನಲ್ಲಿ ಆತನಿಗೆ ಸೀಟ್ ಸಿಗದೇ ಇದ್ದಿದ್ದರಿಂದಾಗಿ ಪಾಂಡಿಚೇರಿಯಲ್ಲಿ ಆತ ವೈದ್ಯ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕಾಗತ್ತೆ. ಈ ಮಧ್ಯೆ ರೇಣುಕಾ ಆ ಒಂದು ದೈಹಿಕ ಸಂಪರ್ಕದಿಂದಾಗಿ ಗರ್ಭಿಣಿಯಾಗ್ತಾಳೆ. ಹಾಗೆ ಆಕೆ ಗರ್ಭಿಣಿಯಾದಾಗ ಬೇರೆ ದಾರಿ ಕಾಣದೆ ಯಾರಲ್ಲಿಯೂ ವಿಚಾರವನ್ನು ತಿಳಿಸೋದಕ್ಕೆ ಹಿಂಜರಿದು ತನ್ನನ್ನು ಹಾಗೂ ತನ್ನ ಪ್ರೇಮಿ ಮನುವನ್ನು ಪ್ರಾಣದಂತೆ ಕಾಪಾಡ್ತಾ ಇದ್ದಂಥ ಮಧುವಿಗೆ ಆ ವಿಚಾರವನ್ನು ತಿಳಿಸ್ತಾಳೆ. ಮಧು ಕೂಡ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಪಾಂಡಿಚೇರಿಗೆ ಹೋಗಿ ತನ್ನ ಮಿತ್ರನ ಮನವೊಲಿಸಿ ಆತನನ್ನು ಕರೆದುಕೊಂಡು ಬರುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅಷ್ಟರಲ್ಲಾಗಲೇ ಮನುವಿನ ಅನುಪಸ್ಥಿತಿಯಲ್ಲಿ ಒಂದು ಸದ್ಭಾವನೆಯಿಂದ ಸ್ನೇಹಿತನಾಗಿ ರೇಣುಕಾ ಜೊತೆಯಲ್ಲಿ ಒಡನಾಡ್ತಾ ಇದ್ದಂಥ ಮಧುವನ್ನು ನೋಡಿ ಮನುವಿನ ತಂಗಿ, ಆ ಪಾತ್ರವನ್ನು ಜ್ಯೋತಿಯವರು ನಿರ್ವಹಣೆ ಮಾಡಿದ್ದಾರೆ. ಅವರು ತಮ್ಮ ಅಣ್ಣನಿಗೆ ಪತ್ರ ಬರೆಯುವ ಮೂಲಕ ಮಧು ಹಾಗೂ ರೇಣುಕಾ ನಿನಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಭಾವನೆಯನ್ನು ಆತನ ಮನಸ್ಸಿನಲ್ಲಿ ಬಿತ್ತಿರ್ತಾಳೆ. ಹಾಗಾಗಿ ತನ್ನ ಮಿತ್ರ ಮಧು ಬಂದು, ನಿನ್ನಿಂದಾಗಿ ರೇಣುಕಾ ಗರ್ಭಿಣಿಯಾಗಿದ್ದಾಳೆ, ಈಗ ನೀನು ಆಕೆಯನ್ನು ಕೈ ಬಿಡಬಾರ್ದು, ಬಂದು ಆಕೆಯನ್ನು ಮದುವೆಯಾಗು ಅಂತ ಮಧು ಹೇಳಿದಾಗ, ನೀನು ಹಾಗೂ ರೇಣುಕಾ ಚೆಲ್ಲಾಟ ಆಡಿ ಇವತ್ತು ನಿನ್ನ ತಪ್ಪನ್ನು ನನ್ನ ತಲೆಗೆ ಕಟ್ಟೋಕ್ಕೆ ಬರ್ತಾ ಇದೆಯಾ ಅಂತ ಹೇಳಿ ಆತನನ್ನು ಹೊರಗೆ ದಬ್ಬುತ್ತಾನೆ. ಈ ಒಂದು ಸಂಗತಿಯಿಂದ ಬೇರೆ ದಾರಿ ಕಾಣದೆ ಮಧು ಊರಿಗೆ ಹಿಂದಿರುಗಿ ಬರ್ತಾನೆ. ರೇಣುಕಾಳ ಬಳಿ ಹೋಗಿ, ಈಗ ಬೇರೆ ಏನೂ ದಾರಿ ಇಲ್ಲ, ಮನುವನ್ನಂತೂ ಒಪ್ಸೋದಕ್ಕೆ ಸಾಧ್ಯವೇ ಇಲ್ಲ, ಆದ್ದರಿಂದ ಸಾಗರಕ್ಕೆ ಹೋಗಿ ನಿನ್ನ ಗರ್ಭವನ್ನು ತೆಗೆಸಿ ಬಿಡೋಣ, ಮುಂದೆ ನೋಡೋಣ ಏನಾಗುತ್ತೆ ಅಂತ ಅಂತ ಒಂದು ಸರಿಯಾದ ಮಾರ್ಗವನ್ನೇ ಸೂಚಿಸ್ತಾನೆ. ಆದರೆ ಯಾವುದೇ ಕಾರಣಕ್ಕೂ ತಾನು ಪ್ರಾಣ ಕಳ್ಕೊಳ್ಳಲ್ಲ ಹಾಗೂ ಆ ಮಗುವನ್ನು ತೆಗೆಸೋದಕ್ಕೆ ತಾನು ಒಪ್ಪೋದಿಲ್ಲ ಅಂತ ರೇಣುಕಾ ಹೇಳಿದಾಗ, ಹಾಗಾದರೆ ಇದಕ್ಕೆ ಬೇರೆ ಏನೂ ದಾರಿ ಇಲ್ಲ, ನಾನು ನಿನ್ನನ್ನು ಯಾವುದೇ ಒಂದು ದುರ್ಯೋಚನೆಯೂ ಇಲ್ಲದೆ ಮದುವೆ ಆಗ್ತೀನಿ, ನಿನಗೆ ಬಾಳನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಬೇರೆ ದಾರಿ ಇಲ್ಲದೆ ರೇಣುಕಾ ಕೂಡ ಒಪ್ಕೋತಾಳೆ. ಯಾವತ್ತಾದರೂ ಒಂದು ದಿವಸ ಮನುವಿನ ಮನಃ ಪರಿವರ್ತನೆ ಆಗಬಹುದು, ಆತ ತನ್ನನ್ನು ಸ್ವೀಕಾರ ಮಾಡಬಹುದು, ಅಲ್ಲಿಯವರೆಗೆ ಈ ಮಗುವನ್ನಾದರೂ ಹೆತ್ತು ತಾನು ಸುರಕ್ಷಿತವಾಗಿರಬೇಕು ಅನ್ನುವ ಕಾರಣಕ್ಕೆ ಈ ಮದುವೆಗೆ ಒಪ್ಕೋತಾಳೆ. ಈ ರಹಸ್ಯ ಗೊತ್ತಿರೋದು ಮನುವಿಗೆ ಹಾಗೂ ರೇಣುಕಾಳಿಗೆ ಮಾತ್ರ. ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ಅವರಿಬ್ಬರು ಪತಿ ಪತ್ನಿಯರಾಗ್ತಾರೆ. ಮುಂದೆ ಎಷ್ಟೋ ಸಂದರ್ಭಗಳಲ್ಲಿ ನಾನು ನಿನಗೆ ವಂಚನೆ ಮಾಡ್ತಾ ಇದ್ದೀನಿ, ದೈಹಿಕವಾಗಿ ನಾನು ನಿನಗೆ ಅರ್ಪಿಸಿಕೊಳ್ಳದೆ ಮನುವಿನ ನಿರೀಕ್ಷೆಯಲ್ಲಿರೋದು ನನಗೆ ಸರಿ ಹೋಗ್ತಾ ಇಲ್ಲ, ನೀನು ನನ್ನನ್ನು ಹೇಗೆ ಬೇಕಾದರೂ ಅನುಭವಿಸಬಹುದು ಅಂತ ರೇಣುಕಾ ಬಾಯಿ ಬಿಟ್ಟು ಹೇಳಿದರೂ ಸಹ ಮಧು ಪರಿಶುದ್ಧನಾಗಿ, ಇಲ್ಲ, ನಾನು ನಿನ್ನ ಪ್ರಾಣ ಸ್ನೇಹಿತ ಮಾತ್ರ, ನಾನು ನಿನ್ನನ್ನು ಹಾಗೆ ಅಂಥ ಒಂದು ದೃಷ್ಟಿಯಿಂದ ಮದುವೆ ಮಾಡಿಕೊಂಡಿಲ್ಲ, ಯಾವತ್ತಾದರೂ ಮನು ಬಂದೇ ಬರ್ತಾನೆ, ನಿನ್ನ ಕೈ ಹಿಡಿತಾನೆ ಅಂತ ಹೇಳಿ ಆಕೆಯನ್ನು ಸಂತೈಸ್ತಾನೆ. ಮುಂದೆ ಆಕೆಗೆ ಪುತ್ರೋತ್ಸವವಾಗುತ್ತೆ. ಆ ಮಗುವನ್ನು ಕೂಡ ತಾನೇ ತಂದೆ ಎನ್ನುವ ಭಾವದಲ್ಲಿ ಆತ ಸಾಕಿ ಸಲಹತಾ ಇರ್ತಾನೆ. ಆದರೆ ಈ ಮಧ್ಯದಲ್ಲಿ ಮಧುವಿನ ಆರೋಗ್ಯದಲ್ಲಿ ಏರುಪೇರು ಕಾಣಿಸ್ಕೊಳ್ಳುತ್ತೆ. ನಿಧಾನವಾಗಿ ಆತನಿಗೆ ಹೃದಯದ ಕಾಯಿಲೆ ಆವರಿಸಿಕೊಳ್ತಾ ಇರುತ್ತೆ. ಒಂದು ಸಂದರ್ಭದಲ್ಲಿ ಮನೆಯವರೆಲ್ಲರೂ ಜೋಗ್ ಜಲಪಾತವನ್ನು ನೋಡುವ ಸಲುವಾಗಿ ಆ ಮಗುವನ್ನು ಕರ್ಕೊಂಡು ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗುವನ್ನು ಹೆಗಲ ಮೇಲೆ ಹೊತ್ತು ಮೆಟ್ಟಿಲುಗಳನ್ನು ಏರುವ ಸಂದರ್ಭದಲ್ಲಿ ಮಧುವಿಗೆ ತೀವ್ರ ಹೃದಯಾಘಾತವಾಗಿ ಆತ ಸ್ಥಳದಲ್ಲೇ ಮರಣವನ್ನು ಹೊಂದುತ್ತಾನೆ. ಇಲ್ಲಿ ವಿಧಿ ಎಂಥ ಆಟವನ್ನು ಆಡಿರುತ್ತೆ ಅಂದರೆ, ಮಧುವಿನ ಅಂತ್ಯ ಸಂಸ್ಕಾರ ನಡೆಯುವ ದಿನವೇ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಮನು ಊರಿಗೆ ಬರ್ತಾನೆ. ಅಲ್ಲಿ ಮಧುವಿನ ಒಂದು ಶವಯಾತ್ರೆಯನ್ನು ನೋಡಿ ಆತನ ಮನಸ್ಸು ಜರ್ಜರಿತವಾಗುತ್ತೆ. ಮುಂದೆ ಆತ ರೇಣುಕಾಳನ್ನು ಅನೇಕ ಬಾರಿ ಭೇಟಿ ಮಾಡ್ತಾನೆ. ಅಲ್ಲಿ ತನ್ನಿಂದಾಗಿ ಆಕೆಗೆ ಜನಿಸಿರುವಂಥ ಮಗುವನ್ನು ಕೂಡ ನೋಡ್ತಾನೆ. ಆ ಮಗುವಿನ ಜೊತೆಯಲ್ಲಿ ಆತನ ಒಡನಾಟ ಕೂಡ ಬೆಳೆಯುತ್ತೆ. ಒಂದು ಸಂದರ್ಭದಲ್ಲಿ ಆತನ ಕಾರಿನಲ್ಲಿ ಮಗು ಕೂತ್ಕೊಂಡು ಆ ಒಂದು ಹ್ಯಾಂಡ್ ಬ್ರೇಕನ್ನು ತೆಗೆದಿದ್ದರಿಂದಾಗಿ ಕಾರು ನಿಯಂತ್ರಣ ತಪ್ಪಿ ಚಲಿಸೋದಕ್ಕೆ ಆರಂಭ ಮಾಡುತ್ತೆ. ಮಗುವನ್ನು ಉಳಿಸುವ ಸಲುವಾಗಿ ಮನು ಹಾಗೂ ರೇಣುಕಾ ಇಬ್ಬರೂ ಓಡಿ ಹೋಗಿ ಕೊನೆಗೆ ಒಂದು ಹಂತದಲ್ಲಿ ಮಗುವಿಗೆ ತೀವ್ರವಾಗಿ ಪೆಟ್ಟಾಗಿರುತ್ತೆ. ಮಗುವನ್ನು ಆಸ್ಪತ್ರೆಗೆ ಸೇರಿಸಿದಾಗ ಅಲ್ಲಿ ರಕ್ತ ಬೇಕು ಅಂದಾಗ ಆ ಮಗುವಿನ ತಂದೆ ನಾನೇ ಇದ್ದೀನಿ, ನಾನು ರಕ್ತ ಕೊಡ್ತೀನಿ ಅಂತ ಮನು ಮುಂದೆ ಬರ್ತಾನೆ. ಹಾಗೆ ಆತ ರೇಣುಕಾಳಲ್ಲಿ ಜನಿಸಿದ ಮಗು ತನ್ನದೇ ಅಂತ ಒಪ್ಕೊಳ್ಳೋದಕ್ಕೆ ಒಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇದೆ. ಅಲ್ಲಿ ಒಬ್ಬ ಲಾಯರ್ ಬಳಿ ಮಧು ತಾನು ಮರಣ ಹೊಂದುವ ಮುನ್ನ ತನ್ನ ವಿಲ್ಲನ್ನು ಬರೆದಿಟ್ಟಿರ್ತಾನೆ. ಜೊತೆಗೆ ಒಂದು ಪತ್ರವನ್ನು ಕೂಡ ಯಾವತ್ತಾದರೂ ಮನುವಿಗೆ ತಲುಪಿಸಬೇಕು ಅಂತ ಹೇಳಿ ಕೊಟ್ಟಿರ್ತಾನೆ. ಆ ಪತ್ರವನ್ನು ಓದಿದಾಗ ಮನುವಿಗೆ ಅರ್ಥವಾಗುತ್ತೆ, ಮಧು ಯಾವತ್ತೂ ರೇಣುಕಾಳನ್ನು ಸಹೋದರಿಯ ಹಾಗೆ ನೋಡಿದಾನೆ, ತನ್ನ ಮಗುವನ್ನು ಕಾಪಾಡಿದಾನೆ, ತನ್ನ ಹೆಂಡತಿಯನ್ನು ಕಾಪಾಡಿದಾನೆ. ಅವರಿಬ್ಬರದ್ದು ಒಂದು ಪವಿತ್ರವಾದ ಸಂಬಂಧ ಎನ್ನುವ ಸತ್ಯ ಗೊತ್ತಿರುತ್ತೆ. ಹಾಗಾಗಿ ಆತ ಆ ಮಗುವಿಗೆ ತಂದೆ ಆಗೋದಕ್ಕೆ ಒಪ್ಪಿಕೊಂಡು ಕೊನೆಗೆ ರೇಣುಕಾಳ ಕೈ ಹಿಡಿತಾನೆ. ಇದು ಅಮೃತ ಘಳಿಗೆ. ಪುಟ್ಟಣ್ಣನವರ ಅನೇಕ ಚಿತ್ರಗಳಲ್ಲಿ ಪ್ರೇಮಿಗಳು ದೈಹಿಕ ಸಂಬಂಧ ಬೆಳೆಸೋದು, ವಿವಾಹೇತರ ಸಂಬಂಧಗಳು, ಇವೆಲ್ಲದರ ಕಥೆಗಳನ್ನು ಅವರು ಅನೇಕ ಚಿತ್ರಗಳಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಆದರೆ ಯಾವುದೇ ಚಿತ್ರದಲ್ಲೂ ಸಹ ಅದನ್ನು ಒಂದು ಅಶ್ಲೀಲಕರವಾಗಿ ಅವರು ತೋರಿಸಿಲ್ಲ. ಅಂದರೆ ಒಂದು ಸಂಯಮದಿಂದ ಅಂಥ ದೃಶ್ಯಗಳನ್ನು ಚಿತ್ರೀಕರಣ ಮಾಡ್ತಾಯಿದ್ರು. ಜೊತೆಗೆ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಬೀರುವ ರೀತಿಯಲ್ಲಿ ಆ ಕಥೆಯನ್ನು ತೆರೆಯ ಮೇಲೆ ತರ್ತಾಯಿದ್ರು. ಅದಕ್ಕೆ ಈ ಅಮೃತ ಘಳಿಗೆ ಚಿತ್ರ ಕೂಡ ಒಂದು ಸಾಕ್ಷಿಯಾಗಿದೆ. ಅಲ್ಲಿ ಮನು ಹಾಗೂ ರೇಣುಕಾ ದೈಹಿಕ ಸಂಬಂಧವನ್ನು ಬೆಳೆಸುವ ಪರಿಸ್ಥಿತಿ ಬರುವಂಥ ಒಂದು ಸನ್ನಿವೇಶ ಇರಬಹುದು, ಅಥವಾ ಮಧುವನ್ನು ಮದುವೆಯಾಗಿ ಆತನಿಗೆ ತಾನು ಮೋಸ ಮಾಡ್ತಾ ಇದ್ದೀನಿ ಅಂತ ಅನ್ನಿಸಿ ತನ್ನನ್ನು ತಾನು ಮಧುವಿಗೆ ಅರ್ಪಿಸಿಕೊಳ್ಳೋದಕ್ಕೆ ರೇಣುಕಾ ತೀರ್ಮಾನ ಮಾಡುವಂಥ ಸನ್ನಿವೇಶ ಇರಬಹುದು. ಸ್ವಲ್ಪ ಬೇರೆ ರೀತಿಯ ನಿರ್ದೇಶಕರ ಕೈಗೆ ಸಿಕ್ಕಿದರೆ ಸಾಕಷ್ಟು ಹೆಣ್ಣಿನ ದೇಹ ಪ್ರದರ್ಶನವನ್ನು ಮಾಡೋದಕ್ಕೆ ಹಾಗೂ ಅಶ್ಲೀಲ ದೃಶ್ಯಗಳನ್ನು ತುಂಬೋದಕ್ಕೆ ಸಾಧ್ಯವಿದ್ದಂಥ ಸನ್ನಿವೇಶಗಳನ್ನು ಪುಟ್ಟಣ್ಣನವರು ಬಹಳ ಸಂಯಮದಿಂದ ನಿರ್ವಹಣೆ ಮಾಡ್ತಾಯಿದ್ರು. ನೋಡಿ, ಒಂದು ವಿಪರ್ಯಾಸ ಅಂದರೆ ಈ ಚಿತ್ರದ ಚಿತ್ರೀಕರಣವನ್ನು ಮಾಡೋದಕ್ಕೆ ಹೋಗುವ ಹೊತ್ತಿಗೆ ಸರಿಯಾಗಿ ಪುಟ್ಟಣ್ಣನವರ ಆರೋಗ್ಯದಲ್ಲಿ ತುಂಬ ಏರುಪೇರಾಗಿರುತ್ತೆ. ಚಿತ್ರದ ನಾಯಕ ಮಧು ಹೇಗೆ ಹೃದಯದ ಕಾಯಿಲೆಗೆ ಒಳಗಾಗಿ ಆ ಮೆಟ್ಟಿಲುಗಳ ಮೇಲೆಯೇ ಪ್ರಾಣ ಬಿಡ್ತಾನೋ, ಅದೇ ರೀತಿಯಲ್ಲಿ ಪ್ರತಿದಿನ ಆ ಇನ್ನೂರು ಮೆಟ್ಟಿಲುಗಳನ್ನು ಏರಿ ಆಶ್ರಮಕ್ಕೆ ಹೋಗಿ ಚಿತ್ರೀಕರಣವನ್ನು ಮಾಡುವ ಸಂದರ್ಭದಲ್ಲಿ ಪುಟ್ಟಣ್ಣನವರು ತುಂಬ ಬಳಲಿ ಹೋಗ್ತಾಯಿದ್ರು, ಆಯಾಸಗೊಳ್ತಾಯಿದ್ರು. ಆದರೂ ಸಹ ಏನನ್ನಾದರೂ ಸಾಧಿಸಬೇಕು ಅನ್ನುವ ಛಲ ಅವರನ್ನು ಮುನ್ನಡೆಸ್ತಾ ಇತ್ತು. ಹಾಗಾಗಿ ಇಂಥದ್ದೊಂದು ಸುಂದರವಾದ ಚಿತ್ರವನ್ನು ತೆರೆಗೆ ತರ್ತಾರೆ. ಚಿತ್ರ ಹೇಳಿಕೊಳ್ಳುವಂಥ ಯಶಸ್ಸನ್ನೇನು ಕಾಣಲಿಲ್ಲ. ನಿರ್ಮಾಪಕರಲ್ಲೊಬ್ಬರಾಗಿ ಪುಟ್ಟಣ್ಣನವರು ಈ ಚಿತ್ರದಲ್ಲಿ ಪಾಲುದಾರಿಕೆಯನ್ನು ಪಡ್ಕೊಂಡಿರ್ತಾರೆ. ಅದರಿಂದಾಗಿ ಆ ತಕ್ಷಣದ ಆರ್ಥಿಕ ಸಂಕಷ್ಟ ದೂರವಾಗುತ್ತೆ ಹೊರತು ದೊಡ್ಡ ಆರ್ಥಿಕ ಸಹಾಯವೇನೂ ಅವರಿಗೆ ಆಗಲಿಲ್ಲ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಪುಟ್ಟಣ್ಣ ಕಣಗಾಲ್ ಅವರ ನೆಚ್ಚಿನ ಸಂಗೀತ ನಿರ್ದೇಶಕರಾದ ವಿಜಯ ಭಾಸ್ಕರ್ ಅವರೇ ನೀಡ್ತಾರೆ. ಚಿತ್ರದಲ್ಲಿ ಬಿ ಆರ್ ಛಾಯಾ ಅವರು ಹಾಡಿದ ಮೊದಲ ಗೀತೆ ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಇನ್ನು ಇತ್ತೀಚೆಗೆ ಕಣ್ಮರೆಯಾದಂಥ ಹಿನ್ನೆಲೆ ಗಾಯಕ ಜಯಚಂದ್ರನ್ ಅವರು ಅವರೂ ಕೂಡ ಈ ಚಿತ್ರದಲ್ಲಿ ಹಿಂದೂಸ್ತಾನವು ಎಂದೂ ಮರೆಯದ ಹಾಡನ್ನು ಹಾಡಿದ್ದಾರೆ. ಈ ಒಂದು ಹಾಡಿನ ವಿಚಾರಕ್ಕೆ ಬಂದರೆ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ, ಹೀಗೆ ಆರಂಭವಾಗುವ ಈ ಗೀತೆ ಪುರುಷ ಹಾಗೂ ಸ್ತ್ರೀ ಎರಡೂ ಕಂಠಗಳಲ್ಲಿ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ನೋಡಿ, ಆ ದಿನಗಳಲ್ಲಿ ಚಲನಚಿತ್ರ ಸಾರ್ವಜನಿಕರಿಗೆ ಎಷ್ಟು ಗಂಭೀರವಾದ ವಿಚಾರ ಆಗಿತ್ತು ಅಂದರೆ, ಈ ಜನ್ಮಿಸಲಿ ಎನ್ನುವ ಪದದ ಬಗ್ಗೆ ಒಂದು ಚರ್ಚೆನೇ ನಡೀತು. ನೀವು ಪ್ರಾಸವನ್ನು ಹೊಂದಿಸುವ ಸಲುವಾಗಿ ಜನ್ಮಿಸಲಿ ಅನ್ನುವ ಪದವನ್ನು ಬಳಸಿದಿರಿ, ಅದು ಸರಿಯಲ್ಲ ಅಂತ ಅನೇಕರು ಒಂದು ಅಪಸ್ವರವನ್ನು ಎತ್ತುತ್ತಾರೆ. ಪತ್ರಿಕೆಗಳಲ್ಲಿ ಆ ಬಗ್ಗೆ ಲೇಖನಗಳು ಪ್ರಕಟವಾಗುತ್ತೆ. ಆಗ ಪುಟ್ಟಣ್ಣನವರು ಸಾಕ್ಷಿ ಸಮೇತ ಜನ್ಮಿಸಲಿ ಎನ್ನುವ ಪದ ಬಳಕೆಯಲ್ಲಿದೆ ಅಂತ ಸಾಬೀತು ಮಾಡಿ ತೋರಿಸ್ತಾರೆ. ಜನ್ಮ ಪ್ಲಸ್ ಇಸು ಜನ್ಮಿಸು, ಜನಿಸಲಿ ಎನ್ನುವುದನ್ನು ಜನ್ಮಿಸಲಿ ಅಂತ ಕೂಡ ಹೇಳಬಹುದು. ಅದನ್ನು ಈ ಒಂದು ಗೀತೆಯಲ್ಲಿ ಬಳಸ್ತಾರೆ. ಇನ್ನು ಈ ಚಿತ್ರದಲ್ಲಿ ದುರಂತ ನಾಯಕನ ಪಾತ್ರವನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಣೆ ಮಾಡಿದಂಥ sridhar ಅವರು ಮುಂದೆ ಕನ್ನಡ ಚಿತ್ರರಂಗದ ಆಸ್ತಿಯಾಗಿ ಅನೇಕ ವೈವಿಧ್ಯಮಯ ಚಿತ್ರಗಳಲ್ಲಿ ಕಾಣಿಸಿಕೊಂಡಿರುವಂಥ ವಿಚಾರಗಳನ್ನು ಅವರನ್ನು ಕುರಿತಂತೆ ಈಗಾಗಲೇ ನಾವು ಮಾಡಿರುವ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. puttannakanagal ಅವರು ಈ ಚಿತ್ರದ ನಂತರ ತೆರೆಗೆ ತಂದ ಋಣಮುಕ್ತಳು ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.